ಉಚ್ಚಾಟನೆ ಆದದ್ದು ನಾನು ಮಾಧ್ಯಮದ ಮೂಲಕ ನೋಡಿದೆ, ಭಾಳ ಬೇಸರ ಆಯಿತು. ನೋಡಿ, ನನಗೆ ಫಸ್ಟ್ ನೋಟಿಸ್ ಕೊಡ್ತೇನೆ ಅಂತ ಹೇಳಿದರು, ನೋಟಿಸ್ ನನಗೆ ತಲುಪಲಿಲ್ಲ. ನೋಟಿಸ್ ಬರ್ತಿದ್ರೆ ನಾನು ನೋಟಿಸಿಗೆ ಒಂದು ಸವಿವರವಾದಂಥ ಉತ್ತರ ಕೊಡಬೇಕು ಅಂತ ತಯಾರಿ ಮಾಡ್ಕೊಂಡಿದ್ದೆ. ಯಾಕೋಸ್ಕರ ನಾನು ನಿಲ್ಲಬೇಕಾದಂಥ ಪರಿಸ್ಥಿತಿ ಈ ಪಕ್ಷದಲ್ಲಿ ಇವತ್ತು ಬಂದಿದೆ. ನನ್ನಂಥ ಸಾವಿರಾರು ಕಾರ್ಯಕರ್ತರಿಗೆ ಇಂಥ ನೋವುಗಳು, ಪಕ್ಷ ಅಂದರೆ ಜೀವ ಬಿಡ್ತಾ ಇದ್ದಂಥ ಕಾರ್ಯಕರ್ತರಿಗೆ ಇಂಥ ನೋವುಗಳು ಎಷ್ಟಾಗಿದೆ ಅಂತ ಹೇಳುವಂಥದ್ದನ್ನು ವಿವರವಾದಂಥ ಪತ್ರ ಬರಿಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅದರ ಜೊತೆ ಅವರೆಲ್ಲಾದರೂ ಶಿಸ್ತು ಸಮಿತಿಯವರು ಕರೀತಿದ್ರೆ ಅಲ್ಲಿ ಹೋಗಿ ನಾನು ನನ್ನ ಹೇಳಿಕೆಯನ್ನು ಕೊಡಲಿಕ್ಕೂ ತಯಾರಿದ್ದೆ. ಮೊನ್ನೆ ಕೊಡಗಿನಲ್ಲಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಹೇಳಿದ್ದೇನೆ. ಆದರೆ ನೋಟಿಸು ನನಗೆ ಕೈ ತಲುಪಲಿಲ್ಲ. ಈಗ ಮಾಧ್ಯಮದ ಮೂಲಕ ನನಗೆ ಗೊತ್ತಾಯಿತು ಉಚ್ಚಾಟನೆ ಆಗಿದೆ ಅಂತ. ಅದರಲ್ಲೊಂದು ವರ್ಡ್ ನೋಡಿದೆ ನಾನು, ಪಕ್ಷದಲ್ಲಿರುವಂಥ ಎಲ್ಲ ಹುದ್ದೆಗಳಿಂದ ವಜಾಗೊಳಿಸಿದೆ ಅಂತ. ನಂದು ಹುದ್ದೆ ಕಾರ್ಯಕರ್ತ, ನನ್ನ ಹತ್ರ ಯಾವ ಹುದ್ದೆಯೂ ಕೊಡಲಿಲ್ಲ. ದೇವ್ರು ನಡೆಸಿ ನಾನು ಶಾಸಕನಾಗಿ ಇದ್ದು ಟಿಕೆಟ್ ಸಿಗದಿದ್ದಾಗಲೂ ಒಬ್ಬ ಪಕ್ಷ ಕೊಟ್ಟಂಥ ಅಭ್ಯರ್ಥಿಯ ಪರವಾಗಿ ರಾತ್ರಿ ಹಗಲು ನಾನು ಮಾತ್ರ ನನ್ನ ಹೆಂಡತಿಯನ್ನು ಕಳಿಸಿ ಕೆಲಸ ಮಾಡಿ ಗೆಲ್ಲಿಸಿದ್ದ ಮೇಲೆ ಆಗ ನಿಮಗೆ ಸ್ಥಾನಮಾನ ಕೊಡ್ತೇವೆ ಅಂತ ಆಮೇಲೆಲ್ಲ ಹೇಳಿದವರು ನನಗೊಂದು ರಾಜ್ಯ ಕಾರ್ಯಕಾರಿಣಿ ಮೆಂಬರೂ ಮಾಡಲಿಲ್ಲ. ನನ್ನನ್ನು ಎಂಥ ನನ್ನನ್ನು ಎಂಥ ಹುದ್ದೆಯಿಂದ ತೆಗೆಯುವುದು, ಹುದ್ದೆಯಿಂದ ತೆಗಿಲಿಲ್ಲ ಅಂತ ಏನು ಹುದ್ದೆ ಇಲ್ಲ, ಕಾರ್ಯಕರ್ತ ಮಾತ್ರ ನಾನು. ನನ್ನ ರಾಜ್ಯದ ಪದಾಧಿಕಾರಿ ಬಿಡಿ, ಒಬ್ಬ ರಾಜ್ಯ ಕಾರ್ಯಕಾರಿಣಿಯ ಮೆಂಬರೂ ಅಲ್ಲ ನಾನು. ಹಾಗಾಗಿ ನನಗೆ ಯಾವುದೇ ಹುದ್ದೆ ಇಲ್ಲ. ಮತ್ತು ವಜಾ ಪ್ರಾಥಮಿಕ ಸದಸ್ಯತ್ವದಿಂದ ಅವರು ವಜಾ ಮಾಡಿದ್ದಾರೆ. ಮತ್ತು ಈ ವಜಾಕ್ಕೆಲ್ಲ ಭಾಳ ದೊಡ್ಡ ತಲೆಬಿಸಿ ಮಾಡಬೇಕಾಗಿಲ್ಲ. ಈ ವಜಾಗಳೆಲ್ಲ ಈಗ ನಾನೇನು ಯಾವ ಮೋದಿಗೂ ಬೈಲಿಲ್ಲ, ಯಾವ ನಾಯಕರಿಗೂ ಬೈಲಿಲ್ಲ, ಯಾವ ಪಕ್ಷದ ವ್ಯವಸ್ಥೆಯ ಬಗ್ಗೆ ನಾನು ಹೇಳಿದ್ದೇನೆ. ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡಿ ಸ್ಪರ್ಧೆ ಮಾಡಿದ್ದು. ನೀವು ನನ್ನ ಹತ್ರ ಇಷ್ಟು ಪತ್ರಿಕಾಗೋಷ್ಠಿಯನ್ನು ನೋಡಿದ್ದೀರಿ. ಅವ್ರು ನಂಗೆ ತೀ ತಪ್ಪಿಸಿದ್ರು, ಇವ್ರು ತಪ್ಪಿಸಿದ್ದು, ಇಲ್ಲಿ ಹೀಗಿದೆ, ಅದು ಯಾವ ಹೇಳಿ ನಾನು ಪಕ್ಷದ ವ್ಯವಸ್ಥೆಯ ಬಗ್ಗೆ ಮಾತ್ರ ಹೇಳಿದ್ದೇನೆ. ಆದರೆ ಪಕ್ಷದ ನಾಯಕರುಗಳಿಗೆ ಎಲ್ಲರಿಗೆ ಬೈದು ಸಾಕಷ್ಟು ಟೀಕೆ ಮಾಡಿದಂಥ ಜಗದೀಶ್ ಶೆಟ್ಟರನ್ನು ಒಂದೇ ವರ್ಷದ ಒಳಗೆ ಪಾರ್ಟಿಗೆ ತೆಗೆದುಕೊಂಡದ್ದು ಮಾತ್ರ ಅಲ್ಲ, ಆರು ವರ್ಷದ ಒಳಗೆ ಅವರಿಗೆ ಎಂ ಪಿ ಸೀಟು ಸಹ ಕೊಟ್ಟಿದ್ದಾರೆ. ಹಾಗಾಗಿ ಇದು ವಜಾ ಎಲ್ಲ ಭಾಳ ಶಾಶ್ವತ ವಜಾಗಳಲ್ಲ. ನಾಳೆ ನಾನು ವಿಧಾನ ಪರಿಷತ್ತಿಗೆ ಗೆದ್ದ ಮೇಲೆ ಆ ವಜಾ ರದ್ದಾಗ್ತದೆ. ವಿಧಾನ ಪರಿಷತ್ ಗೆಲ್ಲುವವರೆಗೆ ಮಾತ್ರ ಇದು, ಅದರ ಮೇಲೆ ರದ್ದಾಗ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಮತ್ತು ನಾನೊಬ್ಬ ಕಾರ್ಯಕರ್ತ, ಈ ಇಷ್ಟುವರೆಗೂ ಕಾರ್ಯಕರ್ತ. ಕಾರ್ಯಕರ್ತನನ್ನು ರದ್ದು ಮಾಡಲಿಕ್ಕಾಗಲ್ಲ, ವಜಾ ಮಾಡಲಿಕ್ಕಾಗಲ್ಲ. ಕಾರ್ಯಕರ್ತ ನಾನು ಬಿ ಜೆ ಪಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತೇನೆ. ಆದರೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.